ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ ನೈಟ್, ಮಿಡ್ ನೈಟಲ್ಲಿ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ. ಈಗ ಕರೆಂಟ್ ಬಂದೈತೆ ನೋಡ್ರಿ. ಇಷ್ಟೊತ್ತು ಒಟ್ಟು ಡೇ ಟೈಮಲ್ಲಿ ಕರೆಂಟ್ ಇಲ್ಲ. ಬೆಳಗ್ಗೆ ಆರು ಗಂಟೆಗೆ ಹೋದದ್ದು ಎಂಟು ಗಂಟೆಗೆ ಬಂತು. ಒಂದು ಐದು ನಿಮಿಷ ನಿಂದಿರಲಿಲ್ಲ, ಹೋಗಿಬಿಡ್ತು. ಹನ್ನೊಂದು ಗಂಟೆಗೆ ಕರೆಂಟ್ ಕೊಟ್ಟಾನ್ರಿ. ಇವಾಗ ಕರೆಂಟ್ ಬಂದವು. ಈಗ ಸದ್ಯ ಏನಪ್ಪ ಅಂತಂದ್ರೆ ನೀರು ತುಂಬೇಕ್ರಿ. ಕರೆಂಟ್ ಇದ್ರೆ ನೀರು, ಇಲ್ಲ ಅಂತಂದ್ರೆ ಇಲ್ಲ. ಅದಕ್ಕೆ ಮ್ಯಾಗ ಸಿಂಟ್ಯಾಕ್ಸಿಗೆ ನೀರು ಹರಿಸಿದೀವಿ. ಒಂದು ಸರಿ ಸಿಂಟ್ಯಾಕ್ಸ್ ತುಂಬಿದ್ರೆ ಒಂದು ಎಂಟು ದಿನ ನಮ್ಗೆ ಪ್ರಾಬ್ಲಮ್ ಇಲ್ಲ ನೀರಿಂದು. ಹೀಗಾಗಿ ಯಾಕಂದ್ರೆ ಈ ಕರೆಂಟನ್ನು ಸರಿಯಾಗಿ ಕೊಡಲಾಗ್ಯಾನ. ಹೀಗಾಗಿ ಇವಾಗ ಯಾವಾಗ ಕರೆಂಟ್ ಇರ್ತಾವೆ, ಯಾವಾಗ ನಳ ಬರ್ತಾವೆ, ಅವಾಗನೇ ನೀರು ತುಂಬಿಟ್ಕೋಬೇಕು ನೋಡಿರಿ. ನಾವು ನಿದ್ದೆಗಟ್ರು ಚಿಂತೆ ಇಲ್ಲ. ಈಗ ಟೈಮ್ ಬಂದ್ಬಿಟ್ಟು ಹನ್ನೆರಡು ಗಂಟೆ ಐತಿ, ಇನ್ನೂ ಅರ್ಧ ಗಂಟೆ ಆದರೆ ಎಚ್ಚರ ಇರ್ತೀವಿ. ಮಗ ಅಲ್ಲಿ ತುಂಬಕತ್ತಾರ ನೋಡ್ರಿ, ಆಚೆ ಕಡೆ ನೀರು ಮನ್ಯಾಗ ಒಳಗೆ ತುಂಬಿಡವು. ಇದಕ್ಕೆ ಹಾಕಿದೆಪ್ಪ, ಬಾತ್ರೂಮ್ನಾಗ ಬಕೆಟಿಗೆ ಹಾಕಿದೆ. ಹಾಂ, ತುಂಬಿದಿ.
ಬಕೆಟ್ ತುಂಬೇ ಬಿಟ್ನಲ್ಲ.
ಇದು ದೇವ್ರ ಮುಂದಿದ್ದು ಕೂಡ ಅದೇ ತುಂಬಾಕತ್ತೀಯ. ಹ್ಞೂ, ಕಳಸಿ ಒಂದು ತೊಳೆದಕ್ಕೆ ತುಂಬಿಟ್ಬಿಡು ನೋಡ್ರಿ.
ಒಗದ್ ಹಾಕ್ತೇನ್ರಿ ಇವು.
ಬೆಳಗ್ಗೆ ಬೆಳಗ್ಗೆ ಮತ್ತು ರಾತ್ರಿ ಕ ನೀರು ಬಂದು ಅಂದ್ರೆ ಹಿಂಗೆ ತುಂಬಿದ್ ಬಿಟ್ರಾಯ್ತು.
ಹ್ಮ್. ಹಾ.
ರಾತ್ರಿ ಹೊತ್ತು ಮುಳುಗಿದ ಮೇಲೆ ಅಂದ್ರೆ ಸೂರ್ಯ ಮುಳುಗಿದ ಮೇಲೆ ಬಟ್ಟೆ ತೊಳಿಬಾರ್ದು, ಕೋದಿ ತೊಳಿಬಾರ್ದು, ಏನೂ ತೊಳ್ಯಕ್ಕೆ ಹೋಗ್ಬಾರ್ದಂತ. ಸೂರ್ಯ ಮುಳುಗಿದ ಮೇಲೆ ಅದು ಶಾಸ್ತ್ರನೇ ಐತಿ, ಪದ್ಧತಿನೇ ಐತಿ ಅದು. ನೋಡ್ರಿ, ನಿದ್ದೆಗಡ್ಬೇಕು, ನೀರು ತುಂಬಬೇಕು ಮಾಡ್ಬೇಕಂದ್ರೆ ಈಗ ಮಂದಿ ಎಲ್ಲ ಸಬ್ಬು ಮನ್ಕೊಂಬಿಟ್ಟೈತಿ. ನಾವೇ ಕುಂತೀವಿ ಸದ್ದ. ಯಾಕಂದ್ರೆ ನಮಗೆ ಭಾಳ ಬೇಕಾಗೈತಿಲ್ರಿ, ಭಾಳ ಬೇಕಾಗೈತಿ. ಸೊಳ್ಳೆ ಕಡ್ಸ್ಕೊತ ಸೊಳ್ಳೆ ಕಡ್ಸ್ಕೊತ ಕುಂತು ಬಿಟ್ಟಿವಿ ನೋಡ್ರಿ. ಟೈಮ್ ಬಂದು ಹನ್ನೆರಡು ಗಂಟೆ ಮ್ಯಾಗ ಆಗೈತಿ, ಆದ್ರೂ ಯಾರೂ ಎದ್ದಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಮತ್ತೆ ತೆಗೆದು ಬಿಡ್ತಾನೆ ನೋಡ್ರಿ. ನಾನು ಇಷ್ಟೊತ್ತನ ಅದನ್ನು ಕರೆಂಟ್ ಬಂದ ಮೇಲೆ ಅಕ್ಕಿ ನೆನೆ ಹಾಕಿದ್ದೆ, ದೋಸೆ ಮಾಡಿದ್ರತ್ ಬೆಳಗ್ಗೆ ಅಂತ ಹೇಳಿಬಿಟ್ಟು ನಾನು ಇದ್ರ ಚಿಂತೆ ಬಿದ್ದು ಬಿಡ್ತು. ಇದೇನಪ್ಪ ಅಕ್ಕಿ ನೆನೆ ಹಾಕಿನಿ, ಕರೆಂಟ್ ಇದ್ರೆ ಬರಲ್ಲ, ಏನು ಮಾಡಲಿ ಏನು ಮಾಡಲಿ ನಗ್ತಾನೆ ನೋಡ್ರಿ ಇವಾಗ ಕಳ್ಳ.
ಬಾ ಬಾರಿ ಅಂದ್ರಪ್ಪ.
ಹ್ಞೂ, ಅದಕ್ಕೆ ಕರೆಂಟ್ ಬರಲ್ವು ಹೆಂಗೆ ಮಾಡಲಿ, ಅಕ್ಕಿದ್ರೆ ನೆನೆ ಹಾಕೀನಿ ನಾನು ಅಂತ ನಾನು ಅಂದ್ರೆ ಅವ್ರ ಪಪ್ಪ ಅಂತಾರೆ ಕುತ್ಕೊಂಡು ರುಬ್ಬಬೇಕಂತ ಹೇಳ್ತಾರೆ ರೀ. ಅದಕ್ಕೆ ನಾನು ರುಬ್ಬಲ್ಲ, ತಂದೆ ಮಗ ಇಬ್ಬರು ರುಬ್ರಿ ಅಂತ ಹೇಳಿದೆ ನಾನು. ಎಲ್ಲ ಮಾಡೋ ಟೈಮ್ನಾಗ ರುಬ್ಬೀನಿ ಮಾಡೀನಿ, ಎಲ್ಲ ಕಲ್ಲಾಗ ರುಬ್ಬಿ ಮಾಡೀನಿ ರೀ ಒಂದೊಂದು ಟೈಮ್ನೊಳಗೆ ಹಂಗೆ.
ಈಗ ಗ್ರೈಂಡರ್ ಬಂದಾರ ಈಗ.
ಹಾಂ
ಯಾರು ಮಿಕ್ಸಿಗೆ ಹಾಕಲ್ಲ ಬಿಡಲ್ಲ, ಸೀದಾ ಗ್ರೈಂಡ್ರ್.
ಹ್ಞೂ, ಏ ರುಬ್ಬಿನಪ್ಪ ನಾನು ಮದುವೆದಿಂದ ಏನೂ ಇಲ್ಲ ಅಂದ್ರೆ ಒಂದು ನಾಲ್ಕೈದು ಸರಿ ರೀ ಒಳಗೆ ರುಬ್ಬಿನಿ.
ಒಳಗ್ ರುಬ್ಬದಕ್ಕಿನ ಇದ್ರಾಗೆ ಚಲೋ.
ಅದಕ್ಕೆ ರುಬ್ಬಿ ಮಾಡೀನಿ ಯಾವಾಗಲೇ.
ಹಾ ರೀ.
ಅಂದ್ರೆ ರುಬ್ಬಿ ರುಬ್ಬಿದ್ರೊಳಗೆ ರುಚಿ ಜಾಸ್ತಿ ಇರುತ್ತೆ, ಶಕ್ತಿ ಜಾಸ್ತಿ ಇರುತ್ತೆ. ನಾವು ಇದು ಚಂದ ಅನ್ನಿಸ್ತೀವಲ್ಲ, ಅದು ಭಾಳ ಟೇಸ್ಟಿಯಾಗಿರುತ್ತೆ. ರುಬ್ಬಿ ಕಲ್ಲ ರುಬ್ಬಿ ಮಾಡೋದು ಟೇಸ್ಟಿಯಾಗಿರುತ್ತೆ.
ಏ ನಾಳೆ ಮಲ್ಕಾಯಿ ಮುತ್ಯಂದು ಪುಣ್ಯ ಪುಣ್ಯತಿಥಿ ಮಾಡ್ತಾರಲ್ರಿ ಅವಾಗ ಅಕ್ಟೋಬರ್ದಾಗ.
ಹ್ಞೂ ಹ್ಞೂ ಹ್ಞೂ
ಅವಾಗ ಗ್ರೈಂಡರ್ ಬಾಳ ಬಂದಿರ ತರ್ಸಿರ್ತಾರ ಅವಾಗ.
ಹ್ಞೂ ಅದು ದೊಡ್ಡ ದೇವಸ್ಥಾನ ಅಂದಾಗ ಕೈಲೇ ರುಬ್ಕೋತ ಕುಂದ್ರದಾಗತ್ತನಪ್ಪ.
ಒಂದ್
ಈಗ ನೋಡಿ ಗಾಳಿ ಎಷ್ಟು ತಣ್ಣಗೆ ಬಿಟ್ಟೈತಿ.
ಐದು ಗ್ರೈಂಡರ್.
ಹ್ಞೂ, ಓಕೆ ಸ್ನೇಹಿತರೆ, ನೋಡ್ರಿ ಈಗ ಅಕ್ಕಿ ಅಂತೂ ಮಿಕ್ಸಿಗೆ ಹಾಕಿಟ್ಟೆ. ಇನ್ನು ಬೆಳಗ್ಗೆ ಐದು ಗಂಟೆಗೆ ಅಲಾರಾಮ್ ಇಡ್ತೀನಿ.
ಏನ
ಚಟ್ನಿದೊಂದು ಮಾಡ್ಕೋಬೇಕಲ್ರಿ.
ಇಲ್ಲ ಇಲ್ಲ, ಬೆಳಿಗ್ಗೆ ಐದಕ್ಕೆ ಹೋಗ್ತವ್ರಿ ಲೈಟ್.
ಅಯ್ಯಪ್ಪ, ಅಡ್ ಬಾಯಿ ಹಾಕ್ಬೇಡ ಯಪ್ಪ, ಸುಮ್ ಕುಂದ್ರು ಸುಮ್ ಕುಂದ್ರು.
ಇಲ್ರಿ, ಇಲ್ಲ, ಇಲ್ಲಿ ಕೊಡ್ರಿ. ನಿನ್ನೆ ನಿನ್ನೆ ನಾವು ತೊಳ್ಕೊಂಬರಕ್ ಹೋಗಿದ್ವಲ್ಲ ಕಾರ್, ಅಲ್ಲಿ ಏನಾದ್ರು ಗೊತ್ತ್ರಿ ಹೊಲ್ದವ್ರು.
ಹ್ಞೂ
ಆಯ್ತಪ್ಪ ಈಗ ಹೋದ್ವು ಅಂದ್ರೆ ಆಯ್ತು, ಬೆಳಿಗ್ಗೆ ಒಮ್ ಆಯ್ತು ನಾಳೆಗೆ ಐದಕ್ಕೆ ತೆಗೆದು ಬಿಡ್ತಾನ ಅವ ಐದಕ್ಕೆ.
ಇಲ್ಲ, ಆರು ಗಂಟೆಗೆ ಹೋಗ್ತಾವ.
ಇಲ್ಲ ಇಲ್ರಿ, ಆ ಬೂದ್ನರ್ಕ
ನೀವು ಸುಮ್ಮನಾರು ಕುಂದಿರ್ತೇನ್ಲೇ ನೀನು, ನನ್ನ ಚಟ್ನಿಗೆ ಹಾಕ್ಬೇಕು ಏನು ಇರ್ಲಿಲ್ಲ ಅಂತಿದ್ದಿ. ಹೌದಲ್ಲ, ಹಾಂ ನಗತಾನಿ.
ತುಂಬ್ರಿ ಆಗ್ತದ.
ಹೋ ತುಂಬ ತೆಗಿ ಹೋಗಿ ಕಳಿಸಿ ಒಂದು ತೊಳೆ ತೊಳೆದಕ್ಕೆ ತುಂಬಿಡು. ಓಕೆ, ಬೆಳಗ್ಗೆ ಐದು ಗಂಟೆಗೆ ಅಲಾರಾಮ್ ಇಡ್ತೀನಿ ರೀ. ದಿನ ಏಳಕ್ಕೆ ಏಳ್ತೀವಿ, ತಣ್ಣಗೆ ಬಿಡಾಕತ್ತೈತೆ ನೋಡ್ರಿ ಈಗ. ಈಗ ಚಳಿ ಜಾಸ್ತಿ ಸದ್ದ ಹುಣ್ಣಿಮೆ ಆಗೋವರೆಗೂ, ಯಾಕಂದ್ರೆ ಶಿವ ಶಿವ, ಯಾಕಂದ್ರೆ ಇವಾಗ ಹೋಳಿ ಹುಣ್ಣಿಮೆ ಬಂತಲ್ರಿ, ಹೋಳಿ ಹುಣ್ಣಿಗೆ ಉರಿ ಕಾಸ್ಕೊಂಡು ಹೋಗುತ್ತದ ಚಳಿ. ಹಿಂಗಾಗಿ ಈಗ ತಣ್ಣಗೆ ಗಾಳಿ ಬಿಡಾಕತೈತಿ, ತಣ್ಣಗೆ ಥಂಡಿನ ಬಿಡಾಕತೈತಿ. ಒಳಗೆ ಹೋಗ್ಬೇಕ್ರಿ ಇನ್ನು. ಆಯ್ತು, ನೀರು ತುಂಬೋದಾಯ್ತು, ಮೋಟ್ರನ್ನ ಬಂದ್ ಮಾಡ್ದ ಮಗ. ಎಲ್ಲ ಅಂಗ್ಳಕ್ಕೆ ನೀರು ಹೊಡೆದಾಯ್ತು, ಹೊರಗೆ ಡ್ರಮ್ ತುಂಬೋದಾಯ್ತು, ಮ್ಯಾಲೆ ಸಿಂಟ್ಯಾಕ್ಸ್ ತುಂಬೋದಾಯ್ತು, ಒಳಗೆ ಅಡುಗೆಗೆ ನೀರು ತುಂಬೋದಾಯ್ತು. ಕುಡಿಯೋಕೇನ್ರಿ ಫಿಲ್ಟರ್ ನೀರು ತೊಗೊಂಬರ್ತೀವಿ, ಆದ್ರೆ ಅಡುಗೆ ಮಾಡೋದಕ್ಕೆ ಬಳಕೆಗೆ ನೀರು ಭಾಳ ಹತ್ತವು. ಬೆಳಗ್ಗೆ ಐದು ಗಂಟೆಗೆ ಏಳ್ಬೇಕು ರೀ, ಎದ್ದು ಮಿಕ್ಸಿಗೆ ಹಾಕೋಬೇಕು, ಚಟ್ನಿ ಸಣ್ಣ ಮಾಡ್ಕೋಬೇಕು. ಹೀಗೆ ಮಾಡಿ ತಯಾರು ಮಾಡಿಟ್ಟಿನಿ ರೀ ಚಟ್ನಿ ಸಣ್ಣ ಎಲ್ಲ. ಇನ್ನೇನಿಲ್ಲ, ಕರಿಬೇವು ಸ್ವಲ್ಪ ಪುದೀನ. ಬೆಳಗ್ಗೆ ಎದ್ಮೇಲೆ, ಈಗ ರಾತ್ರಿ ತೊಗೊಬಾರ್ದ್ರಿ, ಬೆಳಗ್ಗೆ ಎದ್ದಾಗ ಸ್ವಲ್ಪ ಒಂದು ಎರಡು ಎಲೆ ಚೂಟ್ಕೊತೀನಿ. ಚಟ್ನಿ ಸಣ್ಣ ಮಾಡಿಬಿಟ್ಟೆ ಅಂದ್ರೆ ಕರೆಂಟು ಯಾವಾಗ ಹೋದ್ರೂ ನಡಿತೈತಿ. ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು ರೀ.
ಈ ಕಾಲಾಗ ಹಂಗ ಆಗ್ಯದ್ರಿ ಅದ
ಹ್ಞೂ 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 ಅದಕ್ಕೆ ತೆಳಗೆ ಹೋಗಕಟ್ಟಪ್ಪ ಅಲ್ಲಿ ಸಂಧ್ಯಾಗ ಅಂತ ಹೇಳ್ತೀನಿ.
ಬಾಕ್ಸ್ ಕಾಲಾಗೆ ಆಗ್ಯದ. ಏನ್ರಿ ಮತ್ತೆ ಯಾವಾರ ಹುಡುಗರು ಒಯ್ದು ಅಂದ್ರೆ
ಇಲ್ಲಿ ತೆಳಗೆ ಇದ್ರ ಕೆಳಗೆ ಅವೇ ಹೋಯ್ತವ ಅಲ್ಲಿ. ಓಕೆ ಸ್ನೇಹಿತರೆ, ಈಗ ಮಕ್ಕೊಳಮ್ ನಡಿಯಪ್ಪ.
ಇಲ್ರಿ, ಹೇಳಕ್ ಬರ್ಲ.
ಈಗ ಮನ್ಕೊಳ್ಳೋದು ಒಂದು ಐದು ತಾಸು ಅಷ್ಟೇ ಮನ್ಕೊಳ್ಳೋದು.
ಮಕ್ಕಳದಲ್ಲಿ
ತಲೆ ದಿಮಿ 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 ಇದು ಏನಾಗತೈತಿ ತಣ್ಣಗೆ ತಂಪಿಗೆ.
ಈಗ ಐದು ಆಗ್ಯದ ಅನ್ನೋದಂಗ ಆಗ್ಯದ.
ಓ ಬೆಳಕು ಬೆಳಕು ಹರಿಯಾಕತೈತಿ ಅನ್ನಂಗೆ ಆಗೈತಿಲ್ಲ.
ಹ್ಮ್ ಬೆಳಕು ಹಳದ್ರಿ ಸರಿ.
ಯವ್ವ ತಣ್ಣಗೆ ಹೆಂಗೆ ಬಿಟ್ಟೈತಿ ನೋಡಿ ಗಾಳಿ, ಸಿಕ್ಕಾಪಟ್ಟೆ ಗಾಳಿ.
ನಾವು ಹೊಳೆಗೆ ಹೋಗಾಗ ಹಿಂಗೆ ಸುತ್ತ ಹಿಂಗ ಏನಿಲ್ಲ, ಹಿಂಗ್ ತೊಗೊಂಡು ಹಿಂಗ ಆಯ್ತು, ತೆಗಿ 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 ನಡೆದೇ ನಡ್ದೈತೆ.
ನಡಿಯಪ್ಪ ಒಳಗೆ ಹೋಗಿ ನೋಡಿ. ಹ್ಞೂ ಓಡೋದೆ ಓಡೋ. ಹ್ಞೂ
ಹಿಂಗ್ ಕಟ್ಕೊಂಡ್ವೇನ ನಡೆದೇ ನಡೆಯೋದು.
ಹ್ಞೂ
ಹೆಂಗ್ ನಡೆದ ಕೇಸಿ ಆಯ್ತು, ಬ ಬನಿನ್ ಮ್ಯಾಗ ಹೋಗ್ಬಿಡೋರು.
ಹ್ಞೂ ಮತ್ತು ನಡ್ದು ನಡ್ದು ಮೈ ಕಾವ ಹೀಟ್ ಆಗಿಬಿಡ್ತೈತಿ, ಮತ್ತು ನೀರು ಬಸಿತೈತಿ ಮತ್ತು.
ಶರ್ಟ್ ಇದ್ರೆ ಹಿಂದೆ ಕಟ್ಕೊಂಡ್ಬಿಡೋದು, ಕಟ್ಕೊಂಡು ಹಿಂಗೊಮ್ಮೆ ಹೋಗೋದು, ಎಲ್ಲ ಮ್ಯಾಗ ಒಂದು ಸುತ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ಥಂಡಿನೇ ಹತ್ತಿದ್ದಿಲ್ರಿ.
ಓಕೆ ಸ್ನೇಹಿತರೆ, ಮತ್ತು ಬೆಳಗ್ಗೆ ಸಿಗೋಣ.
ಆ ಪೂರಾ ಹೋಗಿ ಮಕ್ ಹೋಗಿ ಮಕ್ಕೊಂಡಿರ್ಬೇಕಂದ್ರ ಪೂರಾ ಹಸಿನೇ ಇರ್ಬೇಕ್ರಿ.
ಗುಡ್ ನೈಟ್ ಎಲ್ರಿಗೂ, ಶುಭರಾತ್ರಿ. ಮನ್ಕೋರಿ, ನೀ ಸುಮ್ಮನಿರ್ಲಿ. <laughs> ಬಾಯ್. ಅವ ಚಂತನ ಮಾತಾಡ್ತಾನೆ, ಒಳಗೆ ಹೋಗ್ತೀನಿ ನಾ. ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಬೆಳಗ್ಗೆನೆ ಎದ್ದುಬಿಟ್ಟು ಐದು ಗಂಟೆ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೊಬ್ಬರಿ ಚಟ್ನಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ರೆಡಿ, ಕಸ ಬಾಂಡೆ ಅದೆಲ್ಲ ಮಾಡಿಕೊಂಡು ಕುಂತಿದ್ದೀವಿ. ಇವಾಗ ಮಗ ಏನಪ್ಪ ಅಂತಂದ್ರೆ ಅವ್ರಿಕಾಯಿ ಹರಿಯಾಕತ್ತಾನ ನೋಡ್ರಿ. ಹೋಗಿ ಬರಂಬರ್ರಿ ಅಲ್ಲಿ ಹಾಗೆ ಸ್ವಲ್ಪ ತೋಟದಾಗ.
ಪುದೀನ ನೋಡ್ರಿ, ಎಲ್ಲ ಜಾಳ ಆಗ್ಯದ, ಏನಿಲ್ಲ ಬಳ್ಳಿ, ಬರೀ ಇದಿಷ್ಟೇ ಅವರೆಕಾಯಿ ಅಷ್ಟೇ ಅದಾವ. ಭಾಳ ಎಳೆಯನು ಹರಿಬೇಡ ನೋಡ್ರಿ. ಇಷ್ಟಕ್ಕೊಂದು ಹರಿದಿಟ್ಟಾನ ಈಗ. ತ ಕೆಳಗೆ ಬೀಳ್ತಾವಲ್ಲೇ ಅಪ್ಪ. ಎಷ್ಟು ಫ್ರೆಶ್ ಆಗ್ಯದಾವ ನೋಡ್ರಿ. ಎಲ್ಲ ಆಡ್ ತಿಂದವ್ರಿ, ಆಡ್ ತಿಂದು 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 ಇಷ್ಟು ಉಳಿಸ್ಯಾವ ಇಲ್ಲಿ ಒಳಗೆ.
ಇಷ್ಟು ಬ ಹಿಡ್ಕೊರಿ ಇಟ್ಟು.
ಇನ್ನೊಂದು ಎಂಟು ದಿನ ಬಿಟ್ರೆ ಒಳಗೆ ಹೂವು ಆತವ. ಒಳಗೆ ಹೂವು ಆಗ್ಯಾವ, ಇನ್ನೊಂದು ಎಂಟು ದಿನ ಬಿಟ್ರೆ ಆತವಲ್ಲೆಲ್ಲ.
ಯಾರು?
ಹ್ಞೂ ಎಳೆಯೇನು ಹರಿಬೇಡ, ಭಾಳ ಎಳೆಯೇನು ಮತ್ತೆ ಬರ್ತಾವೆ ಎಂಟು ದಿನದಾಗ. ಎಳೆಯೇನು ಹರಿಬೇಡತಮ್ಮ. ಕಿಕ್ಕಡೆ ಮಗ್ಲಾವ ನೋಡಿನ, ಈಗ ಅಲ್ಲಿ ಆಗ್ಯಾವ. ಕಿಲ್ಲಿಗ ಕಿಲ್ಲಿ ಈಗ ಕಿಲ್ಲಿ ಯಾವಲ್ಲ ಈಗ ಕಿಲ್ಲಿ ನೀ ಹಿಡ್ಕೊ. ಇಲ್ಲ ಇಲ್ಲ ಒಳಗೆ ಇಲ್ಲಿ ಭಾಳ ಆಗ್ಯಾವ. ಇಲ್ಲಿ ಅಲ್ಲಿ ಎಲ್ಲ ಹೂವು ಆಗ್ಯಾವಲ್ಲ. ಈಗ ಸರಿಸಿ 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 ತೊಗೋಬೇಕು ಇನ್ನೊಂದು ಸರಿ ಹರಿದ್ರು. ಇಲ್ಲಿ ಎಳೆಯವ ಇರ್ಲಕ್ಕವ ಎಳೆಯವ, ಇನ್ನೊಂದು ಎರಡು ದಿನ ಬಿಟ್ಟು
ಆಯ್ತು, ಆಡು ಹೋತಾವ ತಗೋರಿ ಒಳಗೆ.
ಹರಿದ್ರೈತಿ.
ಆಡು ಹೋತಾವ.
ಅವಕ್ಕಾಗಟ್ಟು ಅವಕ್ಕಾಗಲ್ಲಕ್ಕ, ನಮಗಾಗಟ್ಟು ನಮಗಾಗಲ್ಲಕ್ಕ, ಮತ್ತೆ ಏನು ಮಾಡ್ತೀವಿ? ಹೂವು ಉದುರಿಸ್ಬೇಡವ, ಸೌಕ ಸೂಕ್ಷ್ಮ ರೀ, ಹೂವು ಉದುರಿಸ್ಬೇಡ. ಇಲ್ಲಿ ಹಿಡಿ ಕ್ಯಾಮ್ರಾ, ಎಲ್ಲಿ ಹಿಡಿತೀವಿ ನೋಡ್ರಿ. ಒಂದು ಬುಟ್ಟಿ ಒಂದು ಕೆ ಜಿ ಹಾಕ. ಆಮೇಲೆ ಎರಡು ಕೆ ಜಿ ಕಂಡಪಟ್ಟಿ ಆತವ, ಎರಡು ಕೆ ಜಿ ಸ್ವಲ್ಪ
ಎರಡು ಕೆ ಜಿ ಆತಾವ ರೀ. ಇನ್ನೊಂದು ಸ್ವಲ್ಪ ತೆಗೀರಿ, ಅರ್ಧ ಕೆ ಜಿ ಆತಾವ.
ಹಿಡ್ಕೊ ಹಿಡ್ಕೊ. ಹುಳ ಸಣ್ಣ ಹುಳ ಕೂತಿರ್ತದೆ ಇದ್ರಾಗ.
ಕಣ್ಣಾಗ ಹೊಕ್ಕೊಳ್ಳೋದು, ಮೂಗ್ನಾಗ ಹೊಕ್ಕೊಳ್ಳೋದು.
ಇದು ಒಣಗ್ಯದ ಏನೋ ಕಡ್ದವಲ್ಲ, ಮೆತ್ತಗಾಗ್ಯಾವ ನೋಡಿ ಇಲ್ಲಿ ಕಾಯಿಗಳು ಹಿಂಗೆ ಒಣಗ್ಯದ ಅದು.
ಒಂದಿವ್ಸ ಕಟ್ಟಿಡ್ರಿ ಮಾಡ್ಕೇಸಿ.
ಇನ್ನೂ ಯಾವಾಗ ಭಾಳ ದಿನ ಇನ್ನೂ ಮತ್ತೆ ಆತಾವತ್ತು. ಕಲ್ಲು ಮ್ಯಾಗ ಆಗ್ಯಾವ ಕಲ್ಲು, ಅವು ಹರಿತನಕ ಕಲ್ಲು
ಎಲ್ರಿ? ಆಯ್ತು ತಗೋರಿ.
ಸಾವಕಾಸ್ತು. ಹೂವು ಉದುರಿಸ್ಬೇಡ. ಹ್ಞೂ ಅದು ತೋ ಎಳಿ ಅವು ಹರಿಬೇಡ ಅಲ್ಲಿ. ಇನ್ನು ಎಂಟು ದಿನ ಹೋದ್ರೆ ಬೇಕಾದಂಗೆ ಆತಾವ, ಏನು ಹರಿಬೇಡ ಈಗ ಪುಟ್ಟೆ. ಎಳಿಯ ಒಳಗೆ ನೋಡೀನಿ ಈಗ. ಕಿಲ್ಲೊಂದಾದ ನೋಡರಿ ಈಗ, ಕಿಲ್ಲಿಗ ಕಿಲ್ಲಿ ಆದ ನೋಡ, ಅಲ್ಲಿ ಒಂದಾದ ನೋಡ ಹರಿ. ಕಿಲ್ಲಿ ಮ್ಯಾಗ ಅದ್ರ ಕಲ್ಲಿ ಈ ಕಡೆ ಅದು ಎಲೆ ಒಣಗಿದ ಎಲೆ ಮರಿ ಆಗ್ಯದ ನೋಡು. ಹ್ಞೂ ಹ್ಞೂ ಎಷ್ಟಕ್ಕೊಂದು ಅದ ನೋಡ್ರಿ.
ಒಣಗ್ಯಾದ.
ಬೇಡ, ಒಣಗಿದ್ದಲ್ಲೇ ಇರಲಿ, ಒಣಗಿದ್ದ ಹರಿಬೇಡ, ಬೀಜ ಆಗ್ತಾವ ಮತ್ತು ಮುಂದಕ್ಕೆ ಹಾಕೋದಕ್ಕೆ ಆತಾವ. ಮಸ್ತ್ ಅದಾವ ನೋಡಿ, ಮತ್ತೆ ಎಷ್ಟು ಆಸ್ರ ಅದಾವ ನೋಡ್ರಿ ಇವು. ಒಂದು ಬುಟ್ಟಿ ಒಂದು ಕೆ ಜಿ ಅದಾವ ನೋಡ್ರಿ. ಓಕೆ, ಇವು ಇಷ್ಟೆಲ್ಲ ಬಕೆಟ್ನ ನೀರಾಗ ಹಾಕಿ ನೋಡ್ರಿ. ಎಲ್ಲ ತೊಳೆದು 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 ಬುಟ್ಟಾಗ ಹಾಕ್ಬೇಕು. ಹುಳಗಳು ಕುಂತಿರ್ತಾವೆ ಸಣ್ಣನು.
ಕಣ್ಣಾಗ ಹೋಗು, ಮೂಗ್ನಾಗ ಹೋಗು.
ಹ್ಞೂ ಸಣ್ಣ ಬೆಳ್ಳನ್ ನೊರ್ಜಿನಂತ ಕುಂತಿರ್ತಾವೆ ಒಳಗೆ. ಹುಳ ಹತ್ತಕತ್ತಾವ ನೋಡಪ್ಪ. ಇಷ್ಟು ದಿನ ಆದರೂ ಹೊಟ್ಟೆ ಹುಳಕ್ಕಾಗಿಲ್ಲ, ಈ ಒಂದು ಎರಡು ಹುಳಕ್ಕಾಗ್ಯಾವ ನೋಡಿ ಇವ.
ಪ್ರಕಾಶ ಕೆಳಗೊಂದು.
ಕಲ್ಲು ಅದಪ್ಪ ದಾಳಿ ಹೊಡ್ಲಿ, ಅದು ಮುಂದಕ್ಕೆ ಕಾಲು ಇಡ್ಲಕ್ಕೆ ಹೋದೆ, ಅದು ಕಲ್ಲು ಅದು ಕಲ್ಲು ತಟ್ಟಿ ಬಿಡ್ತದ.
ಹೌದು ಇದ್ರ ಏನಾಯ್ತು?
ಇದೇ ಕಿದು ಕಿದು ಕಾಲು ಹಿಂಗೆ ಮುಂದೆ ಗಿಡಕ್ಕೆ ಹೋದೆ, ಕಲ್ಲೇ ನೋಡಿಲ್ಲ ಅದನ್ನು. ಅಯ್ಯ ಎಲ್ಲಿಡ್ತದಪ್ಪ ಅದನ್ನು ನೋಡೋದು, ಕಾಲು ತಾಟಿತಂತೆ. ಇಲ್ಲಿ ಇಡಗ, ಇಲ್ಲಿ ಇಡು, ಮತ್ತೆ ಇಲ್ಲಿ ಇಡು, ಇಲ್ಲಿ ಇಲ್ಲಿಡು, ಅಲ್ಲಿ ಹಾಕಲ್ಲಿ. ಆ ಕಲ್ಲೇ ಒಯ್ದು ಒಕಡ್ಲಕ್ಕ ನಿಂತ ಅದನ್ನು.
ಯಾರು
ನೀನು ತಗೋ,
ಆ ಕಡೆ ಇಡಕ್ಕೆ ಹೋಯ್ನ
ಅಲ್ಲಿ ಇಡು, ತಗೋ ಇದು.
ಕುಂಟಾಡಕತ್ತ
ಹೌದು,
ಮನೇನೆ ಕಲ್ಲಿನ ಚಪ್ಪಿಟ್ಟು.
ಈಗ ಇದು ಒಯ್ ಮನ್ಯಾಗ ಒಯ್. ಬಟ್ಟೆ ಒಗ್ಯೋ ಕಲ್ಲು ನೋಡ್ರಿ ಇದು ನಮ್ಮದು, ಬಟ್ಟೆ ಒಗಿತೀವಿ. ಅದು ಆಟೆ ಆತದ ಬಿಡು, ಅದು ಆಟೆ ಆತದ. ನೋಡ್ರಿ ಅದು ಬುಟ್ಟಿ ತೆಗಿ, ಅದು ಇಲ್ಲಿ ಡಬ್ಬಡಿ ಬಟ್ಟೆ ಒಗ್ಯೋದು ನೋಡ್ರಿ ಇಲ್ಲಿ. ತಗೋ ಒಂದೆರಡು ಇದು ಪುದೀನ ಒಂದೆರಡು ಚೂಟ್ಕೋತೀನಿ. ಇಷ್ಟು ಪುದೀನ ಐತಿ, ನಾವು ಯೂಸ್ ಮಾಡೋದೇ ಇಲ್ಲ ಇದನ್ನು. ಹಿಂಗೆ ನೋಡ್ರಿ, ಯಾವಾಗಾರು ಕೊಬ್ಬರಿ ಚಟ್ನಿ ಮಾಡಿದಂದ್ರೆ ಅಷ್ಟೇ ತೊಗೊಂತೀನಿ ಸಾಕು. ಎಷ್ಟಾದ್ರೂ ಮಸ್ತ್ ಮನಾರ ಆಗ್ತದೆ ನೋಡ್ರಿ. ಆಬಲಿ ಹೂವು, ಕನಕಾಂಬ್ರ ಯಾರು ಇಟ್ಕೋಬೇಕು ಅಷ್ಟೆಲ್ಲ ಅದಾವ. ಒಂದಿಟ್ಟು ಒಂದೆರಡು ಕಡ್ಡಿ ಹಸಿ ಕರಿಬೇವು ಇಟ್ಟು ತೊಗೊಂಬರಂಬರ್ರಿ. ಪುಟ್ಟೆ ಬಾಪ ಇಲ್ಲಿ ಬಂದೆ ಬರ್ರಿ. ಅಲ್ಲಿ ಒಂದೆರಡು ಕಡ್ಡಿ ಕರಿಬೇವು ಚುಟ್ಕೊಂಬರಮ್ಮ ಹಸಿದು. ಈಗ ಚಟ್ನಿ ಒಗ್ಗರಣೆ ಹಾಕ್ಬೇಕಲ್ಲ, ಒಂದು ಪ್ಲೇಟ್ನಾಗ ಇಡಪ್ಪ ಇದು. ಇದು ನೋಡ್ರಿ ಹೂವು ಏನು ಸಿಕ್ಕಾಪಟ್ಟೆ ಆಗ್ಯಾವ ನೋಡ್ರಿ, ಎಷ್ಟು ಹೂವು ಆಗ್ಯಾವ. ಹರ್ಕೊಂಡು ಹೋಗ್ತಾರೆ ಮಂದಿ ದೇವ್ರಿಗೆ ಏರ್ಸ್ಬೇಕಂತ. ಉಂಡೆ ಗಗನ, ಇಲ್ಲ ಹುಡುಗ, ಇಲ್ಲ ನೋಡು. ಊಟ ಮಾಡಿದೆ? ಏನು ಉಂಡಿ? ಉಪ್ಪಿಟ್ಟ? ಚಂದ್ರ ಉಪ್ಪಿಟ್ಟ ಮಾಡ್ತೀರೇನು? ಏಯ್ ಬ್ಯಾಡಪ್ಪ, ನಾ ಇನ್ನೂ ಈಗ ತಿನ್ನಂಗಿಲ್ಲ. ಇಷ್ಟೇ ತರ್ತೆ. ಬಜ್ಜಿ ಮಾಡಲಿಲ್ಲನು? ಮಾಡಲಿಲ್ಲ. ಮ ಬಜ್ಜಿ ತೊಂಬ ನನಗೆ. ಬಜ್ಜಿ ತರ್ತೆ? ಸ್ವಲ್ಪ ಇಷ್ಟೇ ತೊಂಬ, ಇಷ್ಟೇ ಇಷ್ಟೇ ತೊಂಬ.
ಎಷ್ಟು ತೊಗೊಂಬರ್ತಿ?
ಅಷ್ಟು ತರ್ತಾನಂತ.
ತೊಗೊಂಬೋಗು. ಎಲ್ಲವ ತೊಗೊಂಬೋಗು,
ಅಂಗಡಿಗೆ ಹೊಂಟಾನ ಈಗ. ಎಲ್ಲಿಗೆ ಹೊಂಟಿದಿ? ಎಲ್ಲಿಗೆ ಹೊಂಟಿದಿ?
ತೊಗೊಂಬ.
ಎಲ್ಲಿಗೆ ಹೊಂಟಿದಿ? ಬಸ್ ಅಲ್ಲಿ ಕುಂತಾರನ ಅಲ್ಲಿ.
ಹೋಗ್ಯದ ಬಸ್, ಹೋಗ್ಯದ ಹೋಗ್ಯದ
ಹಾಂ, ಆ ಕಡೆದು ಬರ್ತದೆ, ಆ ಕಡೆದು ಬರ್ತದೆ, ನಿನಗೆ ಗೊತ್ತಿಲ್ಲ ಸುಮ್ಕುದ್ರು.
ಈ ಕಡೆ ಹೋಗ್ಯದ ಈ ಕಡೆ.
ನೋಡ್ರಿ ಇಟ್ಟದ ನಾವು ಹೆಂಗೆ ಮಾತಾಡ್ತಾನ.
ಸಣ್ಣ ಹುಡುಗರ ಮಾತು ಕೇಳಕ್ಕೆ ಭಾಳ ಚಂದ. ಎಬಡ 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 ಮಾತಾಡ್ತಾವ.
ಒಂದು ಮುಳ್ಳು ಕಂಡ ಬಿಟ್ಟಿರೋದು.
ಹೌದು, ಸೊಲಪುರ ಮಾಡೋದು. ಅಯ್ಯಪ್ಪ ಸಲ್ಕಿ ತಗೋ ಈಗ ಪುಟ್ಟೆ,
ಇಲ್ಲಿ ಸಲ್ಕಿ ತೊಗೊಂಡು ಮತ್ತೆ
ಖಾಲಿ ಖಾಲಿ ಅದು ಮಾಡಿ ಹೋಗೋದು, ನೀರು ಹರಿದು ಹೋಗೋದು ಮಾಡಿ ಹೋಗೋದು. ಬಾ ಹೋ ಬಾಯಪ್ಪ ಬಾ ಪಟ್ನೆ. ಈ ಜಾಕಕ್ಕೆ ಕುಂತ್ರ ಮತ್ತೆ ನೀರು ಇದಾತ ಹೋಗಿ ಹಂದಿ ಕೆದ್ರಾಡಿ ಬಚ್ಚಲ್ ಮರ್ ನೀರು ಹೋಗೋದು ಎಕಡೆ ಅಂದ್ರೆ ಆ ಕಡೆ ಮಾಡಿಬಿಟ್ಟದ್ರಿ ಬಾಯ ಮಣ್ಣು. ಅದನ್ನ ನೀರು ಕೆದ್ರಿಕೆ ಹೋಗು ಹೋಗಿ ನೀರು ಮತ್ತೆ ಹರಿದು ಹೋತಾವ ಕಡೆ, ಇಲ್ಲಾಂದ್ರೆ ಅಲ್ಲೇ ಕುಂದಿರ್ತಾವ ಗುಂಪಿಗೆ. ಇದೇ ಬೇರೆ ಮಗ್ಗಲ್ಕ್ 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 ಚಿಗುತ್ತದ ನೋಡ್ರಿ, ಚಿಗುತ್ತು ಹಿಂಗೆ ಇದಾಗ್ಯದ. ಮತ್ತೆ ಇಲ್ಲಿ ಚಿಗಿಲಕತ್ತ ನೋಡ್ರಿ ಸಣ್ಣಗೆ. ಇಲ್ಲಿ ನೋಡ್ರಿ ಅಲೋವೆರಾ, ಹ್ಞೂ ಕರಿಬೇವಿನ ಗಿಡ. ಸಾಕ್ರಿ ಇಷ್ಟು ಈಗ ಸದ್ಯದ ಪುರ್ತಕ ಇಷ್ಟು ಸಾಕು. ಇದಿಷ್ಟು ತೊಳ್ಕೊಂಡು ಬರೋಣ. ತೊಂಬ ಸಲ್ಕಿ ತೊಂಬ ತೊಂಬ, ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಬಾರಪ್ಪ. ತಂದೆ ಕಾಲಾಗ ಹಾಕು.
ಯಾಕ ಹೇಳ ಬರ್ರಿ, ಅಲ್ಲಿಂದ್ರ ಬರ್ರಿ.
ಹ್ಞೂ ನಡಿ ಬಂದೆ. ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ. ನೋಡಿರಿ ಹಂದಿ ಪೈಪ್ ಮುರಿದು ಬಿಟ್ಟವ್ರಿ, ಬಚ್ಚಲ್ ಮೋರಿ ಪೈಪು ಕೆಳಗೆ ಹೋಗಂಥದ್ದು ಮುರಿದು ಬಿಟ್ಟವ. ಅದಕ್ಕೆ ಈಗ ಹರಿ ಮಾಡಪ್ಪ ಅದನ್ನ ಅಂತ ಹೇಳ್ತೀನಿ. ತೆಗ್ಗು ತೋಡಿ ಅಲ್ಲಿ ಮನ್ಕೊಂಬಿಡ್ತಾವ್ರಿ ಹಂದಿ, ಇಷ್ಟು ಇದಾಗಿಬಿಟ್ಟವ ಬಾಯ ಮಣ್ಣು. ಈ ಕಡೆ ಮಗ್ಗಲ್ಗೆ ತೋಡ್ಕೊ, ಈ ಕಡೆ ಹಿಂಗೆ ಇರ್ತದಲ್ಲ ತಮ್ಮ, ಈ ಕಡೆ ಹಿಂಗೆ ಕೆದರ್ಕೊ.
ಹ್ಞೂ
ಹೊಲ್ದಾಗ ನೀರು ಹೆಂಗೆ ಬಿಡ್ತಾರೆ ಕಂಗೆ ಮಾಡು, ಆ ಕಡೆದು ಈ ಕಡೆ, ಈ ಕಡೆ ಆ ಕಡೆ ಕದ್ದಿ ಇದನ್ನು ಮಾಡ್ದಂಗೆ. ಹಾಂ ಕಂಗೆ ಹ್ಞೂ ಅಂದ್ರೆ ಆ ಕಡೆ ಮುಂದಕ್ಕೆ ನೀರು ಅದು ಕೆದರ್ಕೋತ ಕೆದರ್ಕೋತ ಹೋದಂಗೆಲ್ಲ ಮುಂದಕ್ಕೆ ಹೋಗ್ಬಿಡ್ತದೆ ಮಣ್ಣು ಒಟ್ಟು. ಮುಂದಕ್ಕೆ ಹಾಗೆ ಕೆದ್ರು, ಆ ಕಡೆ ಮುಂದಕ್ಕೆ ಮಾಡು. ಆ ಕಡೆ ಭಾಳ ಒತ್ತಿ ತೋಡ್ಬಿಡ, ಮ್ಯಾಗ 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 ಹೊಡಿ. ಹ್ಞೂ ಅದು ಮುಂದಿಂದ ಆ ಕಡೆ ಬೈಲು ಮಾಡು, ಆ ಕಡೆ ಮುಂದಕ್ಕೆ ನೀರು ಹೋಗಂಗೆ. ಹ್ಞೂ ಬಿಡು ಬಿಡು ಬಿಡು, ಹೋತಾವ ಬಿಡು, ಆಯ್ತು ಬಿಡು, ಆ ಕಡೆ ಬಿಡು, ಆಟೆ ಬಿಡು,
ಇಲ್ಲಿ ಹಾಕ್ಲ ರೀ?
ಬೇಡ ಎಲ್ಲಿ ಹಾಕ್ಬೇಡ, ಆಟೆ ಬಿಡು, ಇಳಿದು ಬಂದ್ಕೆ ಹೋತಾವ ತಾವೇ. ತೆಗಿಬೇಡ ತೆಗಿಬಿಡ್ತಮ್ಮ ಈಗ ಆಟೆ ಇಲ್ಲ ಬಿಡು, ಆಟೆ ಇಲ್ಲಿ ಏನು ತೆಗಿಲಕ್ಕೆ ಹೋಗ್ಬಿಡಿ ಈಗ, ಆಟೆ ಇಲ್ಲಿ ಬೇಡ ಬೇಡ, ಆಟೆ ಇಲ್ಲಿ ಬೇಡ ಬೇಡ, ಈಗ ಹೋತಾವ ಬಿಡು.
ಈಗ
ಅದು ಏಟ್ ಮಾಡಿದ್ರೆ ಮತ್ತೆ ಹಂದಿ ಬಂದು ಮುಕ್ಕೋತಾವ. ಹ್ಞೂ ಇನ್ನೊಂದು ಸ್ವಲ್ಪ ತೆಗ್ದಂಗೆ ಮಾಡಲ್ಲಿ ಕಿಲ್ಲಿ.
ಇಲ್ಲಿ
ಹ್ಞೂ ಇನ್ನೊಂದು ಸ್ವಲ್ಪ ತೆಗ್ದಂಗೆ ಮಾಡು, ಮೂಲಿಲೇ ತೆಗಿ. ಹ್ಞೂ ಹ್ಞೂ ಮೂಲಿಲಿ ಗೆರೆ ಹೊಡ್ದಂಗೆ ಮಾಡು ಬಿಡು, ಆಟೆ ಸಾಕು. ಮೂಲಿಲಿ ಗೆರೆ ಹೊಡ್ದಂಗೆ ಮಾಡಿ ಈ ಕಡೆ.
ಹಿಂಗೆ
ಹ್ಞೂ ಕಾಂಗ ಹ್ಞೂ ಹ್ಞೂ ಬಿಡು ಈಗ. ಹ್ಞೂ ಬಿಡು. ಹ್ಞೂ ಹೋತ ಬಿಡು. ಅದು ಒಂದು ಸ್ವಲ್ಪ ಕೆದ್ರ ಆ ಕಡೆ. ಹ್ಞೂ ಬಿಡು, ಆಯ್ತು ಬಿಡು, ಸಾಕೀಗ. ಹ್ಞೂ ಬಾ. ಮತ್ತೆ ಈಗ ಇನ್ನೊಂದು ತಾಸ್ನಾಗ ಮತ್ತೆ ಬಂದು ಕೆದರ್ತಾವ ಬಾಯ ಮಾಡು. ಏನು ಮಾಡ್ಬೇಕು ಅವಕ್ಕೆ ಅನ್ನೋದು ಅರ್ಥ ಆಗಲ್ದು.
ಈ ಅರ್ಧದನ್ನೇ ತೋತ್ನಿ.
ಬೇಡ ಅದು ಬೇಡ. ಆ ಪೈಪ್ ಈ ಕಡೆ ಇಟ್ಬಿಡು, ನೀರು ಹರಿ ಹೋಗಂಗೆ ಈ ಕಡೆ ಇಟ್ಬಿಡು ಪೈಪ್ ಅದು ಈ ಕಡೆ ಹೊಳಿಸಿ ಹೋತಾವ. ನೀರು ಬಂದು ಅಂದ್ರೆ ತಾನೇ ಹೋತಾವ. ಹ್ಞೂ ಬಿಡು. ಏನು ಮಾಡ್ತೀರಿ ದಾಳಿ ಬಡ್ಲಿ ಹಂದಿ ಕಾಲಾಗ ಸಾಕಾಗಿಬಿಟ್ಟದ ಎಲ್ಲ. ಇದು ಒಂದು ಪೈಪ್ ಮುರಿದವ ಹಂಗೆ ಸಿಂಕಿಂದು ನೋಡ್ರಿ,
ಅದು ಹಿಂಗೆ ತೊಗೊಂಡ್ಬಿಡ್ಲ ಈಗ ರೀ.
ಸಿಂಕಿಂದು ಇದು. ಹಾಂ ಬೇಡ, ಗಟ್ಟಿ ನೆಲ ಅದು, ಇದು ಏನು ತೊಳಕ್ಕೆ ಹೋಗ್ಬೇಡ ನೋಡಿರಿ. ಸಿಂಕಿಂದು ಪೈಪ್ ಅದನ್ನೂ ಮುರಿದು ಬಿಟ್ಟವ.
ಹಿಂಗೆ ಹೋಗಂಗೆ ಮಾಡಿದ್ರೆ ಆತು ಈ ಕಡೆ ಇದ್ರಾಗ ಇದ್ರಾಗ ಹೋಗಂಗೆ ಮಾಡಿದ್ರೆ ಆತು.
ಹಂದಿಗಳ್ದು ಭಾಳ ಅದು ಭಾಳ ಐತಿ ನೋಡ್ರಿ.
ಈಗ
ನೀರಿಗೆ ಹಚ್ಚಿ ಇಲ್ಲಿ ಬೇಡ. ನಾ ಎಲ್ಲ ಮಾದನ್ನ ಮಾಡಿದ್ನ್ಯಪ್ಪ, ಮಾಡಿದ್ದೇನಂತೆಲ್ಲ ಇದಾಯ್ತು. ಬೇಡ, ಹಂದಿ ಕೆದರ್ತಾವ, ಸುಮ್ಮನೆ ಏನು ಮಾಡಬೇಡ, ಸುಮ್ಮ ಆಟೆ ಬಿಡು. ನೋಡಿ ನೀರು ತೋಡ್ ಬಕೆಟ್ ಕೊಡ್ತೀನಿ, ಹಾಗೆ ನೀರು ತೋಡ್ ನಾನು ಜಾಕ್. ಹ್ಞೂ ಕೈ ತೊಕೊ ಮೊದಲು, ಸ್ವಚ್ಛ ಕೈ ತೊಕೊ ಮೊದಲು, ಕೈ ತೊಕೊ ಮೊದಲು, ಸ್ವಚ್ಛ ಕೈ ತೊಕೊ.
ನಾ ಹೋಗಿ ಬರ್ತೀನಿ. ಇವತ್ತು ಊರು ತಗೊಂಡು ಬರ್ತೇನ್ರಿ.
ಹ್ಞೂ ತೊಕೊ.
ಹೋಗಿ ಬಂದು ತಗೋತೀನಿ.
ಹ್ಞೂ ನಾನು ನೀರು ತೋಡ್ ಕೊಡಕತ್ತಿಕತ್ತೆ. ಓಕೆ ಸ್ನೇಹಿತರೆ ನೋಡಿರಿ, ದೋಸೆಗೆ ನೀನು ರಾತ್ರಿ ಯಾವಾಗ ಗೊತ್ತೇನು ರೀ, ಹನ್ನೆರಡು ಗಂಟೆಗೆ ಹಾಕಿಟ್ಟು ನೋಡಿರಿ. ರಾತ್ರಿ ಹನ್ನೆರಡಕ್ಕೆ ಹಾಕಿಟ್ಟಿನಿ. ಒಂದು ಪಾವು ಕಿಲೋ ಅವಲಕ್ಕಿ, ಮೂರು ಗ್ಲಾಸ್ ಅಕ್ಕಿ ಹಾಕಿನಿ, ಅರ್ಧ ಗ್ಲಾಸ್ ಉದ್ದಿನಬೇಳೆ ಹಾಕಿನಿ, ಒಂದು ನಾಲ್ಕು ಸ್ಪೂನು ಹೆಸ್ರು ಬೇಳೆ ಹಾಕಿನಿ, ಎರಡು ಸ್ಪೂನ್ ಕಡಲೆಬೇಳೆ ಹಾಕಿನಿ, ಒಂದು ಸ್ಪೂನ್ ಮೆಂತ್ಯಕಾಳು ಹಾಕಿನಿ. ಅವಲಕ್ಕಿ ಮಾತ್ರ ಪಾವು ಕೆ ಜಿ ಹಾಕೀನಿ ರೀ. ಅದಕ್ಕೆ ಅವಲಕ್ಕಿಗೆ ಇಷ್ಟು ಉಬ್ಲೇರ್ ಐತಿ. ಮತ್ತು ಸೋಡಾ ಪುಡಿ ಹಾಕಿಲ್ಲ ರೀ, ಒಂದು ಸ್ವಲ್ಪ ಸಕ್ಕರೆ ಉಪ್ಪು ಅಷ್ಟು ಹಾಕಿಬಿಟ್ಟು ನೋಡಿರಿ. ನೋಡಿರಿ ಅಷ್ಟು ಉಬ್ಲೇರ್ ಐತಿ. ಅದು ತೆಗ್ದೀನಿ ರೀ, ಮತ್ತೆ ಇನ್ನು ಅಲ್ಲಿ ಬೊಗಣ್ಯಾಗ ಅಷ್ಟು ತೆಗ್ದೀನಿ, ತೆಗೆದ್ರೂ ಇನ್ನೂ ಉಬ್ಲಿ ಬರಾಕತೈತಿ. ಹಿಂಗೆ ಉಬ್ಬು ಬರ್ಬೇಕು ರೀ ಹಿಟ್ಟು ಅಂದ್ರೆ ದೋಸೆ ಚಂದ ಆತ. ದೋಸೆ ಅಲ್ಲಿ ಪಡ್ಡು ಅಲ್ಲಿ ಭಾಳ ಚಂದ ಆತವ. ಆಲ್ರೆಡಿ ಅಲ್ಲಿ ಇಷ್ಟು ತೆಗೆದು ಇಟ್ಟೀನಿ. ಮೂರು ಗ್ಲಾಸ್ ಅಕ್ಕಿ ನೋಡಿರಿ, ಮೂರು ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಉದ್ದಿನ ಬೇಳೆ, ಉದ್ದಿನ ಕಾಳು ರೀ, ಬೇಳೆ ಎಲ್ಲ ಕಾಳು ಪುಟ್ಟ ಉದ್ದಿನ ಕಾಳು, ಪಾಲಿಶ್ ಆಗಿರುವಂಥ ಉದ್ದಿನ ಕಾಳು, ಆಮೇಲೆ ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಮೆಂತ್ಯ ಕಾಳು ಇಷ್ಟು ಹಾಕೀನಿ ನೋಡಿರಿ. ಇದಕ್ಕೆ ಮಾತ್ರ ಪಾವು ಕೆ ಜಿ ಅನ್ನಂಗೆ ಇದು ಹಾಕೀನಿ. ಎರಡು ಹಿಡಿ ನಮ್ಮ ಮುಷ್ಟಿಯಿಂದ ಎರಡು ಮುಷ್ಟಿ, ಒಂದು ಹಿಂಗೆ ತೊಗೊಂತೀವಲ್ಲ ರೀ, ಹಿಂಗೆ ಹಿಡಿತೀವಲ್ಲ, ಹಿಂಗೆ ಹಿಡಿಯೋದು ಎರಡು ಮುಷ್ಟಿ ಅವಲಕ್ಕಿ ಹಾಕೀನಿ ರೀ. ಅಂದ್ರೆ ಚಂದ ಬರ್ತಾವೆ ರೀ ಅವಲಕ್ಕಿ. ಮೇನಾಗಿ ಅವಲಕ್ಕಿ ಹಾಕ್ಬೇಕು, ಇಲ್ಲ ದಪ್ಪನ ಮಂಡಕ್ಕಿ ಹಾಕ್ಬೇಕು, ಮಸ್ತ್ ಆಕ್ಕವ್ರಿ. ಓಕೆ, ಇವತ್ತು ಸಿಗ್ತೀನಿ ರೀ. ದೋಸೆ ಹಾಕ್ಬೇಕಾದ್ರೆ ಇವಾಗ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿ ಪೂಜೆ ಮಾಡಿ ದೋಸೆ ಹಾಕಕ್ಕೆ ಕುಂದರ್ತೀನಿ. ಹಂಗೆ ಇಲ್ಲಿ ನೋಡ್ರಿ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಓಕೆ ಸ್ನೇಹಿತರೆ ನೋಡ್ರಿ, ದೋಸೆ ಮಾಡೋದಕ್ಕೆ ರೆಡಿ ಮಾಡಕತ್ತೀನಿ. ದೋಸೆ ಹಾಕಿದ್ದೀನಿ, ಫಸ್ಟ್ ದೋಸೆ ಅದು, ಅದಕ್ಕೆ ಸಣ್ಣದಾಗಿ ಹಾಕಿದ್ದೀನಿ. ಇಲ್ಲಿ ನೋಡ್ರಿ ಹಿಟ್ಟು ಹಂಗೆ ಇಲ್ಲಿ ಸ್ವಲ್ಪ ಐತಿ. ಇದಕ್ಕೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಮ್ಮ.
ಭಾರಿ ಬ್ರೆಡ್ ಬ್ರೆಡ್ ಆದಂಗೆ ಆತವ್ರಿ. ಅವಲಕ್ಕಿ ಹಾಕಿ ನೋಡ್ರಿ ನೀವು, ಭಾರಿ ಸಾಫ್ಟ್ ಆತಾವ, ಭಾಳ ಚಂದ ಆತವ. ಕಲರ್ ನೋಡ್ರಿ ಹಂಗೆ ಎಷ್ಟು ಚಂದ ಆಗೈತಿ, ಕಲರ್ ಎಷ್ಟು ಚಂದ ಬಂದೈತಿ ನೋಡ್ರಿ. ಭಾರಿ ಅಂದ್ರೆ ಭಾರಿ ಬರ್ತಾವ್ರಿ ದೋಸೆ. ನಾ ಹೇಳುವ ರೀತಿಯಲ್ಲಿ ಒಂದು ಸಾರಿ ಹಾಕಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಹಂಗೆ ಇಲ್ಲಿ ಬಂದ್ರೆ ಚಟ್ನಿ ನೋಡ್ರಿ, ಹಸಿ ಎಳೆಕಾಯಿ ಇದ್ವಲ್ರಿ, ಎಳೆ ಎಳೆನ ಕಾಯಿ ಇದ್ವಲ್ಲ, ಆ ಎಳೆಕಾಯಿ ಚಟ್ನಿ ನೋಡ್ರಿ ಭಾರಿ ಆಗೈತ್ರಿ. ಟೇಸ್ಟ್ ಮಾತ್ರ ಸೂಪರ್, ಏಕ್ ನಂಬರ್ ನೋಡ್ರಿ.
ಇಡ್ಲಿ ಮಾಡಲ್ಲ.
ಇಡ್ಲಿ ಇಲ್ಲ, ಹಿಟ್ಟಿಂದ ಇಡ್ಲಿ ಚಂದ ಆಗದಲ್ಲೇ ನೋಡ್ರಿ, ಗರಿ ಗರಿಯಾಗಿನೂ ಬರ್ತಾವೆ, ಕ್ರಿಸ್ಪಿಯಾಗಿನೂ ಬರ್ತಾವೆ ನೋಡ್ರಿ. ಕಲರ್ ಮಾತ್ರ ಭಾರಿ ಬರಾಕತ್ತಾವ ರೀ. ಹ್ಞೂ ಬರ್ರಿ ನಾ ಒಂದು ಹಾಕನ್
ನಮ್ಮದು ನೋಡಿ ಫಸ್ಟ್
ಸ್ವಲ್ಪ ಉಳ್ಳಾಗಡ್ಡೆ ಒರ್ಸ್ಕೊಂಬಿಡಮ್ರಿ ಮೊದಲು.
ಫಸ್ಟ್ನೇ ಪಂಕ್ತಿ ನಮ್ದು.
ಉಳ್ಳಾಗಡ್ಡೆ ಕಟ್ ಮಾಡಿ ಇಟ್ಟಿರ್ತೇನೆ ರೀ. ಹಾಂ, ಜಾಕ ಮಾಡಿ ಬಾರಪ್ಪ ಚಂತನ. ಮಮ್ಮಿ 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 ಅನ್ಬೇಡ, ಸುಮ್ಮ ಜಾಕ ಮಾಡಿ ಪಟ ಪಟ ಚಂದ ಸ್ವಚ್ಛ ಜಾಕ ಮಾಡ್ಕೆ ಬಾ.
ಹ್ಞೂ.
ಮತ್ತ ಮಮ್ಮಿಯೋ ಮತ್ತ ಮಮ್ಮಿಯೋ.
ಆಯ್ತು, ನಾ ಬರೋದು ಮಿಸ್ ಮಾಡ್ತೀನಿ.
ಹಾಂ, ಚಂತನ ಏನ ಮಮ್ಮಿ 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 ಸಣ್ಣ ಹುಡುಗರ ಅಂದಾರ. ಆ ಸಣ್ಣರಿದ್ದಾಗನು ಅಟ್ಟೆ ಅಂದಿರಿ, ಈಗೂ ಅಟ್ಟೆ ಅನ್ರಿ. ಆ ಹಾಸ್ಟೆಲ್ಗೆ ಬಿಟ್ಟಾಗ ಹೆಂಗೆ ಮಾಡ್ತಿದ್ದಿ ಮತ್ತೆ?
ಯಾರು ಯಾರು
ಹಾಸ್ಟೆಲ್ಗೆ ಬಿಟ್ಟಾಗ ಹೆಂಗೆ ಮಾಡ್ತಿದ್ದಿ? ಹಾಂ, ನೀನು ಮಮ್ಮಿ ಮಮ್ಮಿ ಅಂತಿದ್ದೇನ ಅಲ್ಲಿನು? ಹಾಂ
ಯಾವಾಗ ಕನಸು ನೆನಪು.
ನೋಡ್ರಿ, ದೊಡ್ಡದು ಹಾಕಿದೆ ಈ ಸರ್ತಿ ದೋಸೆ. ಮಗ ನೋಡ್ರಿ ಜಾಕ ಮಾಡ್ಕತ್ತಾನ, ಸುಮ್ಮ ಜಾಕ ಮಾಡಿದ್ರೆ ಚಂತನ ಮಮ್ಮಿ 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 ಅಂತಾನ. ಈ ಸದ್ ಮಮ್ಮಿ ಮಮ್ಮಿ ಅಂತ ನಾ ಬೈತೀನಿ, ಅವ ಮತ್ತೆ ಒಂದು ತಾಸು ಮರಿ ಆದ್ನಂದ್ರೆ ಮತ್ತೆ ಜೀವ ಹಳಾಳ ಆಗ್ತದ. ಚಂತನ ಒದರ್ತಿತ್ತಲೆ ವಾ ಹಿಂದ ಮಮ್ಮಿ ಮಮ್ಮಿ ಅನ್ಕೋ ತಿರ್ಗಾಡ್ತಿತ್ತಲ್ಲ ಅಂತಂತದ. ಜೀವ ಇದ್ದಾಗಿದ್ರೆ ಮತ್ತೆ ಅವನಿಗೆ ಬೈದ್ಕೊಂಡಿರ್ತೀನಿ, ಚಂತನ ಏನು ಮಮ್ಮಿ ಮಮ್ಮಿ ಅಂತಿದ್ಲೇ ಅಂತ ಹೇಳಿ. ನೋಡ್ರಿ ಭಾರಿ ಬರ್ತಾವ ದೋಸೆ, ಬ್ರೆಡ್ ಬ್ರೆಡ್ ಆದಂಗೆ ನೋಡ್ರಿ, ಸಾಫ್ಟಾಗಿ, ಕಲರ್ನ ಸೂಪರು. ಓಕೆ ಸ್ನೇಹಿತರೆ, ಸಿಗ್ತೀನಿ ರೀ ಮತ್ತು. ನೋಡಿರಿ ಈ ಸಾರಿ ದೊಡ್ಡ ದೋಸೆ ಹಾಕಿದ್ದೀನಿ, ಮಸ್ತ್ ಮಸ್ತ್ ಆಗೈತಿ ನೋಡ್ರಿ. ಮಗ ಟಿಫಿನ್ ಹಾಕಿ ಕೊಟ್ಟೀನಿ, ತಿನ್ನಕತ್ತನ. ಬ್ಲ್ಯಾಕ್ ಬರಾಕತ್ತೈತಿ ವಿಡಿಯೋ. ಹೆಂಗಾಗ್ಯದಪ್ಪ ಚಟ್ನಿ? ಚಲೋ ಆಗ್ಯದ ನೋಡ್ರಿ, ಹಂಗೆ ರೆಡಿ ಆಗಕತ್ತವ. ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ದೋಸೆ ರೆಡಿ ಮಾಡಾಕತ್ತೀನಿ, ಮಗ ತಿನ್ನಕತ್ತನ, ರೆಡಿ ಆಗಕತ್ತಾವ ದೋಸೆ ನೋಡ್ರಿ. ದೋಸೆ ಚಟ್ನಿ.
ಫುಲ್ ಸಾಫ್ಟಾಗಿ ಚಂದ ಬರಾಕತ್ತಾವ ದೋಸೆ ಮಾತ್ರ, ಏಕ್ ನಂಬರ್. ಓಕೆ, ಮಾಡ್ತೀನಿ ರೀ. ಮೊದಲು ಹಾಕಿ ಕೊಡ್ತೀನಿ ಅವರಿಗೆ, ತಿನ್ನಲಿ, ಟಿಫಿನ್ ಮಾಡಲಿ. ಆಮೇಲೆ ನಾ ತಿನ್ಬೇಕಾದ್ರೆ ವಿಡಿಯೋ ತೊಗೊತೀನಿ. ಓಕೆ ಸ್ನೇಹಿತರೆ, ಬರ್ರಿ ಇವಾಗ ನಾವು ಟಿಫಿನ್ ಮಾಡೋಣ. ನೋಡಿ, ಸಾಫ್ಟ್ ಆದ ದೋಸೆ, ಫುಲ್ ಸಾಫ್ಟ್. ಬರ್ರಿ ತಿನ್ನೋಣ. ತೋರಿ, ಫಸ್ಟ್ ತುತ್ತು ನಿಮ್ಗೆ. ಚಟ್ನಿ ಮಾತ್ರ ಭಾಳ ಸೂಪರ್ ಆಗೈತೆ ನೋಡ್ರಿ. ಎಳೀದು ಹಸಿಕಾಯಿ, ಎಳಿಕಾಯ್ದು ಟೇಸ್ಟೇ ಬೇರೆ ಕೊಡ್ತೈತೆ ರೀ. ಸೂಪರ್ ಅಂದ್ರೆ ಸೂಪರ್ ಆಗೈತೆ ಟೇಸ್ಟು, ಮಸ್ತ್ ಆಗೈತಿ. ಬರ್ರಿ ಟಿಫಿನ್ ಮಾಡೋಣ ಎಲ್ಲರೂ.